ಹ್ಯಾಂಗ್ ಮಾಡೋದಿಲ್ಲಿ?
ತಗೊಂಡೆ 1/4 ಕೆಜಿಗೆ ಆರಿಸಿ ತಗೊಂಡೆ, ಚೆನ್ನಾಗಿ ಎಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರತ್ತೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶನಿವಾರ, ಗಂಟೆ ಸುಮಾರು 9:15 ಆಗ್ತಾ ಇದೆ. ವ್ಲಾಗ್ ಅನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂತೆಗೆ ಹೋಗೋದಕ್ಕೆ ಅಂತ ರೆಡಿ ಆಗಿದ್ದೀನಿ. ಸಂತೆಗೆ ಹೋಗಿ ಬರೋಣ ಅಂತ. ಒಂದು 3-4 ವಾರ ಆಯ್ತು ಅಂತ ಅನ್ಕೊಂಡಿದೀನಿ ಹೋಗ್ದೇನೆ ಸಂತೆಗೆ. ತುಂಬಾ ದಿನಗಳಾಯ್ತಲ್ವಾ, ಹಾಗೆ ತರಕಾರಿ ಎಲ್ಲ ಮನೆಯಲ್ಲಿ ಖಾಲಿ ಆಗ್ತಾ ಬಂತು, ಖಾಲಿ ಆಗಿದೆ ಕೆಲವೊಂದು. ಹಾಗಾಗಿ ಸಂತೆಗೆ ಹೋಗಿ ಬರೋದಕ್ಕೆ ಅಂತ ರೆಡಿ ಆಗಿದ್ದು. ನನ್ನ ಅಕ್ಕ ಕೂಡ ಬರ್ತಾರೆ, ಅಕ್ಕ ರೆಡಿ ಆಗ್ತಾ ಇದ್ದಾರೆ. ಸಾನು ಪಾಪು ಜಸ್ಟ್ ಸ್ಕೂಲಿಗೆ ಹೋದ. ಇವತ್ತು ಸ್ವಲ್ಪ ಲೇಟ್ ಆಯ್ತು ಅವನಿಗೆ. ಪ್ರತಿದಿನ 9 ಗಂಟೆಗೆ ಹೋಗ್ತಾ ಇದ್ದ, 9:05 ಏನೋ ಆಯ್ತು ಇವತ್ತು.
ಹಿಟ್ಟು ಹಿಟ್ಟು
ಏನಿದು ವಿದ್ಯಾ ಅವರೇ ಅಂತ ನೀವು ಕೇಳಬಹುದು. ಇದು ಬಂದು ಗಡಿಯಾರ. ನಮ್ಮ ಬಾವ ಅವರು ಹುಬ್ಳಿಗೆ ಹೋಗಿದ್ರು. ಒಂದ್ ನಿಮಿಷ,
ಏನಿದೆ?
ಸೌಂಡ್ ಬರ್ತದೆ. ನಮ್ಮ ಬಾವ ಅವರು ಹುಬ್ಳಿಗೆ ಹೋಗಿದ್ರು. ನನ್ನ ಮನೆಯವರು ದುಡ್ಡು ಕೊಟ್ಟಿದ್ರು, ಒಂದು ಗಡಿಯಾರ ತಗೊಂಡ್ ಬರ್ರಿ ಅಂತ. ನಾನು ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ದೊಡ್ಡ ಗಡಿಯಾರನೂ ಕೂಡ ಸಿಗ್ತದೆ ಅಂತ. ಇಷ್ಟು ದೊಡ್ಡ ಇರಬಹುದು, ಇಷ್ಟು ದೊಡ್ಡ ಗಡಿಯಾರ ತರ್ತಾರೆ ಅಂತ ನಿಜಕ್ಕೂ ಅನ್ಕೊಂಡಿರ್ಲಿಲ್ಲ. ನನ್ಗೆ ನೋಡಿದ ತಕ್ಷಣ ಶಾಕೆ ಆಯ್ತು, ಇದೇನಿದು ಅಂತ. ಏನಂತಂದ್ರೆ ಕೆಲವರು ಹೇಳ್ತಾರೆ ವಾಸ್ತು ಪ್ರಕಾರ ಗಡಿಯಾರ ಯಾವ್ಯಾವ ದಿಕ್ಕಿಗೆಲ್ಲ ಹಾಕ್ಬಾರ್ದು ಅಂತ. ಹಾಗಾಗಿ ನಮ್ಗೆ ಆ ಕಡೆ ದಿಕ್ಕು ಸರಿ ಹೋಗ್ತದೆ ಗಡಿಯಾರ ಹಾಕೋದಕ್ಕೆ ನಾವು ನೋಡಿದ ಪ್ರಕಾರ. ಆ ಕಡೆಗೆ ಇಷ್ಟು ದೊಡ್ಡ ಗಡಿಯಾರ ಎಲ್ಲೂ ಕೂಡ ಅಷ್ಟೊಂದು ಸರಿಯಾಗಿ ಸೆಟ್ ಆಗೋದಿಲ್ಲ. ಒಂದು ಆಗಿಲ್ಲ ಅಂತಂದ್ರೂ ಇವಾಗ ಹೇಗಾದ್ರೂ ಅಡ್ಜಸ್ಟ್ ಮಾಡಿ ಹಾಕ್ಬೇಕು. ಗಡಿಯಾರ ತೋರಿಸ್ರಿ, ಇದೇಂತ ರೀ? ಅಲ್ಲ, ಈ ಹಿಂದ್ಗಡೆ ಇದು ಹಿಂಗೆ ಹೊಡೆಯೋದ,
ಓ, ಹಿಂಗೆ ಹೊಡೋದು ಇದು. ಓ,
ಹಿಂಗೆ ಹೊಡೆಯೋದಲ್ಲ ರೀ, ರಿಮೂವ್ ಮಾಡ.
ರಿಮೂವ್ ಮಾಡೋದಿರ್ಬೇಕು.
ಹಿಂಗೆ ಹೊಡೆದ್ರೆ ಚಂದ ಕಾಣಿಸ್ತದೆ. ತೆಗಿಯೋದೇನೆ ರೀ, ಬರ್ತದೆ ತೆಗಿಯೋ. ಈ ತರ ಗಡಿಯಾರ ತಂದಿದ್ದಾರೆ. ಚೆನ್ನಾಗಿತ್ತು ನೋಡೋದಕ್ಕೆ, ಆದ್ರೆ ಸ್ವಲ್ಪ ಸ್ಮಾಲ್ ಸೈಜ್ ಆಗ್ಬೇಕಾಗಿತ್ತು ಅಂತ ನನಗನ್ನಿಸ್ತು. ಓಕೆ, ಸ್ವಲ್ಪ ಅಂದ್ರೆ Okay okay.
ಓಕೆ ಓಕೆ. ಆದ್ರೆ ಇದು ಸಖತ್ ಕಾಣಿಸುತ್ತೆ. ಎಲ್ಲ ಹೇಳಿ ಪ್ಲೇನ್ ಗೋಡೆ ಇರ್ತದಲ್ಲ, ಅಲ್ಲಿ ಹಾಕ್ಬೇಕು ಇದು. ಆದ್ರೆ ನಂದು ವಾಸ್ತು ಪ್ರಕಾರ ಇಲ್ಲಿ ಸೆಟ್ ಆಗುದಿಲ್ಲ, ಅಲ್ಲಿ ಸೆಟ್ ಆಗ್ತದೆ.
ಇಲ್ಲೆಲ್ಲೂ ಸೆಟ್ ಆಗೋದಿಲ್ಲ, ಆ ಕಡೆನೇ ಹಾಕ್ಬೇಕಾಗ್ತದೆ. ಆ ಕಡೆ ಅಂದ್ರೆ ಅಷ್ಟೊಂದು ಸ್ಪೇಸ್ ಇಲ್ಲ, ಎಲ್ಲೂನು ಗ್ಯಾಪ್ ಇಲ್ಲ.
ಗ್ಯಾಪ್ ಇಲ್ಲ.
ಇಷ್ಟು ದೊಡ್ಡ ಗಡಿಯಾರ ಹಾಕೋದಕ್ಕೆ ಏನ್ ಮಾಡೋದು ಅಂತ ನಾನು ತುಂಬಾ ಹೊತ್ತು ವಿಚಾರ ಮಾಡಿದೆ. ರಿಟರ್ನ್ ಮಾಡೋದಕ್ಕಂತೂ ಖಂಡಿತ ಆಗೋದಿಲ್ಲ.
ಹುಬ್ಳಿ ಹೋಗ್ಬೇಕು.
ತಗೊಂಡಿರೋದು ಇದು ಹುಬ್ಳಿನಲ್ಲಿ, ಕೊಟ್ಟಿರೋದು 650 ರೂಪಾಯಿ. ಇವರು 500 ರುಪೀಸ್ ಅಷ್ಟೇ ಕೊಟ್ಟಿದ್ರು, ಇನ್ನು 150 ರುಪೀಸ್ ಮತ್ತೆ ಕೊಡ್ಬೇಕು. ಹುಬ್ಳಿಯಿಂದ ತರಿಸಿರೋದ್ರಿಂದ
ವುಡನ್ ಇದು ಫುಲ್ ವುಡನ್ ಇದು.
ಮತ್ತೆ ಅಂದ್ರೆ ರಿಟರ್ನ್ ಕೊಡೋ ಹಾಗಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಇಲ್ಲೇ ತಗೊಳ್ಬೋದಿತ್ತು ಅಂತ ನನ್ಗೆ ಆಮೇಲೆ ಅನಿಸ್ತು ಇದು ನೋಡಿದ ತಕ್ಷಣ ಅಲ್ವಾ.
ಹ್ಮ್. ಇರಲಿ ಚಲೋ.
ಅಂದ್ರೆ ಸ್ಮಾಲ್ ಸೈಜ್ ಆದ್ರೆ ಬೆಟರ್ ಆಗಿಲ್ಲ. ಓಕೆ ಓಕೆ.
ಫಿಟ್ಟಿಂಗ್ ಯಾವಾಗ ಮಾಡುವ? ನಾಳೆ ನಾಡ್ದು.
650 ಕಾಸ್ಟ್ಲಿ ಆಯ್ತು ಅಂತಾನು ಅನಿಸ್ತದೆ. ಏನಕ್ಕೆ ಹೇಳಿ, ಅದಕ್ಕೆ ಗ್ಲಾಸ್ ಇಲ್ಲ ಏನಿಲ್ಲ, ಫುಲ್ ಪ್ಲೇನ್ ಅಲ್ವಾ ಇದು?
ಸ್ಟೈಲ್ ಇದು.
ಹಂಗ ಸರಿ, ಇಟ್ಕೊಳ್ಳಿ ನಿಮ್ ಗಿಫ್ಟ್. ಇಷ್ಟು ದಿನ ನಮ್ಮ ಮನೆಯಲ್ಲಿ ಗಡಿಯಾರನೇ ಇರ್ಲಿಲ್ಲ. ನನ್ ಮಗ ಯಾವಾಗ್ಲೂ ಕೇಳೋನು, ಏನ್ ಚಿಕ್ಕಮ್ಮ ಒಂದ್ ಗಡಿಯಾರ ಹಾಕೋದಿಲ್ವಾ ನೀನು, ಒಂದ್ ಗಡಿಯಾರ ತಗೊಂಡ್ ಬಾ ಅಂತ ಹೇಳ್ತಾ ಇದ್ದ. ನಾನ್ ಯಾವಾಗ್ಲೂ ಅನ್ಕೊಳ್ತಾ ಇದ್ದೆ ನಮ್ ಟೈಮೇ ಸರಿ ಇಲ್ಲ, ಏನಕ್ ಗಡಿಯಾರ ತಂದು ಹಾಕೋದು ಅಂತ. ಒಳ್ಳೆ ಟೈಮ್ ಬರ್ಲಿ ಈ 2024ರಲ್ಲಿ ಗಡಿಯಾರ ಹಾಕುವ ಅಂತ ತರ್ಸಿರೋದು. ಎಂತ ರೀ ಬಂದೆ.
ಹೋಗಲ್ಲ.
ಈ ಗಡಿಯಾರನ ಗೋಡೆಗೆ ಹಾಕ್ಬೇಕಾದ್ರೆ ತೋರಿಸ್ತೀನಿ. ಇದು ಈ ತರ ಇದೆ ಅಲ್ಲ ರೀ, ಈ ತರ ಇದೆ ಹಿಂದ್ಗಡೆ. ಇಲ್ಲಿ ನೋಡಿದ್ರೆ ಈ ತರ ಇದೆ. ಓಪನ್ ಮಾಡ್ಲಿಕ್ಕೆ ಬರ್ತದೆ ರೀ ಇದು.
ಓಪನ್ ಮಾಡೋದೇ ಇದು.
ಹೌದು.
ಇಲ್ಲಿಂದ ಸೆಲ್ ಹ್ಯಾಂಗ್ ಮಾಡೋದು ಇಲ್ಲಿ? ಇಲ್ಲಿ ಇಲ್ಲಿ ಇದು ಮಾಡೋದು ಹೋಲ್ ಕೊಟ್ರಲ್ಲ ನೋಡು, ಓಪನ್ ಮಾಡಿ ನೋಡಿದ್ರೆ, ಓಪನ್ ಮಾಡಿ ನೋಡಿದ್ರೆ ಬರ್ತದೆ ಬರ್ತದೆ.
ಓಪನ್ ಮಾಡೋಕ್ ಬರ್ತದೆ ಅಂತೆ. ಈ ತರ ಅದಲ್ಲ ನೋಡುವ, ಬರ್ತದೆ ಅಂತೆ.
ಬರ್ತದೆ. ಇಲ್ಲಿ ಇದು ಇರ್ತದೆ, ಹುಕ್ ಇರ್ತದೆ.
ಅದ್ ಮುಚ್ಚಳ ಇಲ್ವಲ್ಲ ಇದಕ್ಕೆ
ಹಾಗೆ ಓಪನ್ ಬರೋದು.
ಓಪನ್ ಇರ್ತದ.
ಹೌದು.
ಸರಿ ಸ್ನೇಹಿತರೆ, ಸಂತೆಗೆ ಹೋಗಿ ಬಂದು ಈ ಗಡಿಯಾರದ ಕತೆ ನೋಡುವ, ಏನಾಗ್ತದೆ, ಎಲ್ಲಿ ಸೆಟ್ ಆಗ್ತದೆ ಅಂತ. ಸೆಟ್ ಆಗಿಲ್ಲ ಅಂತಂದ್ರೂ ಟೆನ್ಷನ್ ಮಾಡ್ಕೊಳ್ಳುವಂಥದ್ದೇನಿಲ್ಲ, ಒಂದ್ ಕಡೆ ಇಡೋದು, ಇನ್ನ ಇಲ್ಲೇ ಎಲ್ಲಾದ್ರೂ ಬಾಂಬೆ ವಾಚ್ ಮೇಕರ್ ಅಲ್ಲಿ ಒಂದ್ ತಗೊಳ್ಳೋದು ಅಂತ ಡಿಸೈಡ್ ಮಾಡಿದ್ದೀನಿ. ಏನಕ್ಕೆ ಅಂದ್ರೆ ವಾಪಸ್ ಕೊಡೋ ಹಾಗಿಲ್ಲ, ಎಕ್ಸ್ಚೇಂಜ್ ಅಂತೂ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಅಲ್ವಾ ರೀ? ಸರಿ, ಹೋದ್ರೆ ಹಾಕೋದು, ಇಲ್ಲ ಅಂತಂದ್ರೆ ನಾನು ಒಂದು ತಗೊಂಡ್ ಬರ್ತೀನಿ ನೆಕ್ಸ್ಟ್ ವೀಕು. ಇವತ್ತಾಗೋದಿಲ್ಲ.
ಇದು ನಾನು ಶಾಪ್ಗೆ ಹಾಕೋದು.
ಶಾಪ್ಗೆ ಹಾಕೊಳ್ತೀರಾ? ಹಂಗೆ ಮಾಡಿ, ಇಲ್ಲ ಅಂತಂದ್ರೆ.
ಅಲ್ಲ, ಈಗ ಹಾಕಿ ನೋಡುವ, ಇಲ್ಲಾಂದ್ರೆ ಶಾಪ್ಗೆ ಹಾಕು, ಓಪನ್ ಮಾಡಿ ನೋಡು, ಸಂಜೆ ನೋಡು. ಓಕೆ ಫ್ರೆಂಡ್ಸ್, ಬಾಯ್. ನಂಗೆ ಶಾಪ್ಗೆ ಹೋಗಕ್ಕೆ ಲೇಟ್ ಆಗ್ತದೆ.
ಬಾಯ್. ನಾನು ಕೆಳಗಡೆ ಬರುವಷ್ಟರಲ್ಲಿ ಅಕ್ಕ ಕೂಡ ರೆಡಿ ಆಗಿದ್ರು. ಹಾಗೇನೆ ಸಂತೆಗೆ ಹೊರಟ್ವಿ. ನಮ್ಮನೆಯಿಂದ ನಡ್ಕೊಂಡ್ ಬರ್ತೀನಿ ಅಂತಂದ್ರೆ ಒಂದು 15ರಿಂದ 20 ನಿಮಿಷ ಬೇಕಾಗಬಹುದು. ಬರ್ತಾ ಒಂದು 15ರಿಂದ 20 ನಿಮಿಷ ಹೋಗ್ತಾ. ಹಾಗೇನೆ ಸಂತೆನಲ್ಲಿ ತರಕಾರಿ ಎಲ್ಲ ತಗೊಂಡಿರ್ತೀವಿ ಅಲ್ವಾ, ವೇಟ್ ಇರತ್ತೆ, ಚೀಲ ಎಲ್ಲ ಎತ್ಕೊಂಡು ನಡ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಇವರು ಬರ್ತಾರೆ ಪ್ರತಿ ಸಾರಿನೂ. ಇತ್ತೀಚೆಗೆ ತುಂಬಾ ದಿನಗಳೇ ಆಗಿತ್ತು ನಾವು ಸಂತೆಗೆ ಬರ್ದೇನೆ. ಲಾಸ್ಟ್ ವೀಕು ಮಳೆ ಇತ್ತಲ್ವಾ, ಹಾಗಾಗಿ ನಾವು ಬಂದಿರ್ಲಿಲ್ಲ ಸಂತೆಗೆ. ತುಂಬಾ ಚೆನ್ನಾಗಿರತ್ತೆ ಹೊನ್ನಾವರ ಸಂತೆ. ಹಳ್ಳಿಗಳಿಂದೆಲ್ಲ ಬರ್ತಾರೆ ಹೊನ್ನಾವರ ಸಂತೆಗೆ. ಅವರೆಕಾಳು ನೋಡ್ತಾ ಇದ್ದೆ, ಕಾಲ್ ಕೆಜಿಗೆ 30 ರೂಪಾಯಿ ಅಂತ ಹೇಳ್ತಾ ಇದ್ರು. ಅರ್ಧ ಕೆಜಿಗೆ 50 ರೂಪಾಯಿ ಆಗಿತ್ತು. ನಾನು ಅರ್ಧ ಕೆಜಿ ತಗೊಂಡೆ, ಅಕ್ಕ ಕಾಲ್ ಕೆಜಿ ತಗೊಂಡ್ರು. ಸಂತೆಗೆ ಹೋದಾಗ ಅವರೆಕಾಳು ಮಾತ್ರ ಮಿಸ್ ಮಾಡೋದೇ ಇಲ್ಲ, ತರ್ತೀವಿ. ಏನಕ್ಕೆ ಅಂತಂದ್ರೆ ಮತ್ತೆ ಅಂಗಡಿಗಳಲ್ಲೆಲ್ಲ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಬಸ್ಲೆ ನೋಡ್ತಾ ಇದ್ವಿ, ಗೋಕರ್ಣದಲ್ಲಿ ಬೆಳೆದಿರುವಂತಹ ಬಸ್ಲೆ. ಇಲ್ಲಿ ಕುತ್ಕೊಂಡಿರ್ತಾರೆ ಯಾವಾಗ್ಲೂನು. ಗೋಕರ್ಣದಿಂದ ಬೆಳೆದಂತಹ ಬಸ್ಲೆ, ಹಸಿಮೆಣಸು, ಬದ್ನೆಕಾಯಿ ಎಲ್ಲ ತರ್ತಾರೆ. ನನಗ್ ತುಂಬಾ ಇಷ್ಟ ಗೋಕರ್ಣದಲ್ಲಿ ಬೆಳೆದಿರುವಂತಹ ಬಸ್ಲೆ ಅಂತಂದ್ರೆ. ಬಸ್ಲೆ ಕೂಡ ತಗೊಂಡ್ವಿ.
ಹಾಗೆ ಬೆಳ್ಳುಳ್ಳಿ ಕಾಲ್ ಕೆಜಿಗೆ 80 ರೂಪಾಯಿದು ಇತ್ತು, 60 ರೂಪಾಯಿದು ಇತ್ತು. ನಾನು 60 ರೂಪಾಯಿ ತಗೊಂಡೆ ಕಾಲ್ ಕೆಜಿಗೆ. ಆರ್ಸಿ ತಗೊಂಡೆ, ಚೆನ್ನಾಗಿತ್ತು. ಹಾಗೇನೆ ಶುಂಠಿ ಕೂಡ ಬೇಕಾಗಿತ್ತು, ಶುಂಠಿ ತಗೊಂಡೆ. ಅಕ್ಕ ಇಲ್ಲಿ ಶುಂಠಿ ಎಲ್ಲ ತಗೊಳ್ತಾ ಇದ್ರು. ಹಾಗೆ ಮುಂದಕ್ಕೆ ಬಂದ್ವಿ. ಇಲ್ಲಿ ಈರುಳ್ಳಿ ಮತ್ತೆ ಆಲೂಗಡ್ಡೆ ತಗೊಳ್ತಾ ಇದ್ವಿ. ಇವತ್ತು ಈರುಳ್ಳಿ ಕೆಜಿ 30 ರೂಪಾಯಿ ಏನೋ ಆಗಿತ್ತು, ಆಲೂಗಡ್ಡೆ ಕೂಡ 30 ರೂಪಾಯಿ ಆಗಿತ್ತು. ನಾನು ಈರುಳ್ಳಿನ 2 ಕೆಜಿ ತಗೊಂಡೆ, ಇರ್ಲಿ ಅಂತ. ಈರುಳ್ಳಿ ಏನ್ ಬೇಗನೆ ಹಾಳಾಗೋದಿಲ್ಲ ಅಲ್ವಾ, ಹಾಗಾಗಿ ಆಲೂಗಡ್ಡೆ 1 ಕೆಜಿ ತಗೊಂಡೆ. ಏನಕ್ಕೆ ಅಂತಂದ್ರೆ ಆಲೂಗಡ್ಡೆ ಸ್ವಲ್ಪ ಖರ್ಚು ಕಡಿಮೆನೆ ನನ್ಗೆ, ಹಾಗಾಗಿ. ಅಲ್ಲಿಂದ ಸೀದಾ ಮುಂದಕ್ ಬಂದೆ. ಟೊಮೆಟೊ ತಗೊಳ್ತಾ ಇದ್ದೀನಿ. ಇವತ್ತು ಟೊಮೆಟೊ ಕೆಜಿ 40 ರೂಪಾಯಿ ಅಂತ ಹೇಳ್ತಾ ಇದ್ರು. ಟೊಮೆಟೊ, ಹಸಿ ಬಟಾಣಿ ಎಲ್ಲ ತಗೊಂಡಿದ್ದಾಯ್ತು ಇಲ್ಲಿ. ಇನ್ನ ಹಸಿಮೆಣಸಿನ್ಕಾಯಿ ಎಲ್ಲ. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಚೆನ್ನಾಗಿತ್ತು ಕಿತ್ಲೆ ಹಣ್ಣು, ಸ್ವಲ್ಪ ತಗೊಳ್ಳೋಣ ಅಂತ ಇಬ್ರು ತಗೊಂಡ್ವಿ. ಬೆಂಡೆಕಾಯಿ, ಇನ್ನ ಮೂಲಂಗಿ ಎಲ್ಲ ತಗೊಂಡ್ವಿ. ಇನ್ನ ಕೆಂಪ್ ಹರ್ಗೆ ಸೊಪ್ಪು ಕೂಡ ತಗೊಂಡಿದ್ವಿ. 10 ರೂಪಾಯಿ ಮಿಕ್ಕಿತ್ತು, ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೆ. ಅದು ಹೇಳ್ಕೊಳ್ಳುವಷ್ಟು ಗಟ್ಟಿ ಕೂಡ ಇರ್ಲಿಲ್ಲ 10 ರೂಪಾಯಿ. ಇವತ್ ನೋಡಿ ಎಷ್ಟು ಸಂತೆ ಮಾಡಿದ್ವಿ ಅಂತ. ಸಿಕ್ಕಾಪಟ್ಟೆ ತರಕಾರಿ ತಗೊಂಡಿದ್ವಿ ಇವತ್ತು. ಇನ್ನ ಒಂದು 15 ದಿನ ಸಂತೆಗೆ ಬರ್ಬಾರ್ದು ಅಂತ ಫ್ರಿಡ್ಜ್ ಅಲ್ಲಿ ಹಾಕಿಟ್ಬಿಟ್ರೆ ಆಯ್ತು ಅಂತ. ಸೊಪ್ಪುಗಳೆಲ್ಲ ಇವತ್ತು ಮತ್ತೆ ಸೋಮವಾರಕ್ಕಾಗುವಷ್ಟು ತಗೊಂಡಿದ್ದು. ಸೊಪ್ಪೆಲ್ಲ ಫ್ರಿಡ್ಜ್ ಅಲ್ಲಿ ಇಟ್ಟು ತಿನ್ನೋದಕ್ಕಿಂತ ಆವಾಗಿಂದ ಆವಾಗ್ಲೇ ಮಾಡ್ಕೊಂಡ್ ತಿನ್ಬೇಕು, ಫ್ರೆಶ್ ಆಗಿರುವಾಗ್ಲೇ. ಮನೆಗೂ ಕೂಡ ಬಂದ್ವಿ. ಇಲ್ಲಿ ಹರಗೆ ಸೊಪ್ಪು ಹಾಗೇನೆ ಈ ಬಸ್ಲೆ ಸೊಪ್ಪೆಲ್ಲ ಒಂದೇ ಕವರಲ್ಲಿ ಇತ್ತು, ಅದನ್ನೆಲ್ಲ ಡಿವೈಡ್ ಮಾಡ್ಕೊಳ್ತಾ ಇದ್ವಿ. ಹಾಗೆ ಬಂದು ನಾನು ಬಟ್ಟೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಇವಾಗ ಬಸ್ಲೆನ ತೊಳೆಯೋದಕ್ಕೆ ಕೆಳಗಡೆ ಹೋಗ್ಬೇಕು ಅಂತ ಬಸ್ಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ, ಎಲೆ ಎಲ್ಲ ತೆಗಿತಾ ಇದ್ದೆ. ಸೊಪ್ಪುಗಳೆಲ್ಲ ಕ್ಲೀನ್ ಮಾಡೋದಕ್ಕೆ ನಾನು ಕೆಳಗಡೆನೆ ಹೋಗ್ತೀನಿ, ಅಂದ್ರೆ ಬೇಗನೆ ಆಗತ್ತೆ. ಅಲ್ಲಿ ಹೊರಗಡೆ ನಲ್ಲಿ ಇದೆ ಅಲ್ವಾ, ಅಲ್ಲಿ ಕ್ಲೀನ್ ಮಾಡ್ಕೊಂಡ್ ಬರ್ಬೋದು ಬೇಗನೆ ಅಂತ. ನಮ್ಮ ಮನೆಯವರು ಶಾಪಿಗೆ ಹೋಗ್ಬಿಟ್ಟಿದ್ರು, ಹಾಗಾಗಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ ನನ್ ಕೆಳಗಡೆ ಸೊಪ್ಪು ತೊಳೆಯೋದಕ್ಕೆಲ್ಲ ಹೋದಾಗ. ಸಂತೆಯಿಂದ ನಾವು ಬಂದ ನಂತರ ಅವ್ರು ಹೋಗ್ಬಿಟ್ಟಿದ್ರು. ಕೆಂಪ್ ಹರ್ವೆ ಇದು, ಇದ್ರದ್ದು ಪಲ್ಯ ಮಾಡ್ತೀನಿ, ಬಸ್ಲೆ ಸೊಪ್ಪಿನ ಸಾರ್ ಮಾಡ್ತೀನಿ. ಎರಡು ಕೂಡ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಂಡ್ ಬಂದಿಟ್ಟಿದ್ದೀನಿ. ನಾನು ಸೊಪ್ಪು ತೊಳೆಯುವಾಗ ಸ್ವಲ್ಪ ಉಪ್ಪನ್ನ ಹಾಕಿ ಒಂದ್ 5 ನಿಮಿಷ ನೆನೆ ಹಾಕಿ ಇಡ್ತೀನಿ, ಆಮೇಲೆ ತೊಳ್ಕೊಳ್ತೀನಿ. ಇಲ್ಲಿ ನಾನು ತೊಗರಿ ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೆ. ಇವಾಗ ಬಸ್ಲೆ ಸೊಪ್ಪೆಲ್ಲ ಕಟ್ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ. ಈ ಬಸ್ಲೆ ಸೊಪ್ಪಿಗೆ ನಾನ್ ವೆಜ್ ಹಾಕಿ ಮಾಡ್ಬೇಕು. ನಾನ್ ವೆಜ್ ಅಂತಂದ್ರೆ ಏನಂದ್ರೆ ಈ ಪ್ರಾನ್ಸು ಮತ್ತೆ ಬೆಳ್ಚು ಇವೆಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರತ್ತೆ. ಬೆಳ್ಚು ಅಂದ್ರೆ ಏನು ಅಂತ ಕೇಳ್ಬೋದು, ಮರುವಾಯಿ ಬರತ್ತಲ್ವಾ ಅದು. ಇವ್ರು ಅದನ್ನೆಲ್ಲ ಹಾಕಿದ್ರೆ ತಿನ್ನೋದಿಲ್ಲ. ಸಾಟರ್ಡೆ ನಾವು ಯಾವತ್ತೂ ಮಾಡೋದಿಲ್ಲ.
ಸಂಡೇ ಅದೆಲ್ಲ ಅಂದ್ರೆ ಬೆರಕೆ ಹಾಕಿ ಮಾಡಿದ್ರೆ ಇವ್ರು ತಿನ್ನೋದಿಲ್ಲ, ಹಾಗಾಗಿ ನಾನು ಮಾಡೋದಿಲ್ಲ. ಸೊಪ್ಪಿನ ಜೊತೆ ಹಾಕಿ ಮಾಡಿದ್ರೆ ತಿನ್ನೋದಿಲ್ಲ, ಹಾಗೆ ಸಪ್ರೇಟ್ ಮಾಡಿದ್ರೆ ಸ್ವಲ್ಪ ತಿಂತಾರೆ. ಈ ತರ ಬಸ್ಲೆ ಸೊಪ್ಪು ಸಾರು ರೆಡಿ ಆಗ್ತಾ ಇದೆ ಒಂದ್ ಕಡೆ. ಈ ಕಡೆ ನಾನು ಹರಗೆ ಸೊಪ್ಪಿನ ಪಲ್ಯಕ್ಕೆ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಹಾಗೆ ಗ್ರೈಂಡರ್ ಅಲ್ಲಿ ಮಸಾಲೆ ಕೂಡ ರುಬ್ಬೋದಕ್ ಹಾಕಿದ್ದೆ. ನೀವು ಕೇಳ್ತೀರಿ ಯಾಕೆ ಅಷ್ಟು ಸ್ವಲ್ಪ ಮಸಾಲೆನ ಇಬ್ರಿಗೋಸ್ಕರ ನೀವು ಗ್ರೈಂಡರ್ಗೆ ಹಾಕ್ತೀರಿ, ಟೈಮ್ ಕೂಡ ವೇಸ್ಟು, ಕರೆಂಟ್ ಕೂಡ ವೇಸ್ಟ್ ಅಂತ. ನಮ್ಗೆ ಯಾವತ್ತೂ ಆ ತರ ಅನ್ಸೋದಿಲ್ಲ. ಏನಕ್ಕೆ ಅಂತಂದ್ರೆ ಗ್ರೈಂಡರ್ಗೆ ಹಾಕಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ಕೆಲಸ ಮಾಡ್ಕೊಳ್ತಾ ಇರ್ತೀವಿ. ಒಂದು ಸ್ವಲ್ಪ ತೊಳೆಯೋದು ರಿಸ್ಕ್ ಅಂತ ಅನ್ಸುತ್ತೆ, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಗ್ರೈಂಡರ್ ಅಲ್ಲಿ ರುಬ್ಬಿದ ಮಸಾಲೆಗೂ ಮಿಕ್ಸಿನಲ್ಲಿ ರುಬ್ಬಿದ ಮಸಾಲೆಗೂ ಸ್ವಲ್ಪ ಟೇಸ್ಟ್ ವ್ಯತ್ಯಾಸ ಇರತ್ತೆ, ಅಷ್ಟೇನೆ. ನಮ್ಗೊಂಥರ ಅಭ್ಯಾಸ ಆಗಿದೆ, ಹಾಗಾಗಿ ನನ್ಗೆ ಗ್ರೈಂಡರ್ ಅಲ್ಲಿ ರುಬ್ಬೋದಕ್ಕೆ ಕಷ್ಟ ಅಂತ ಅನ್ಸೋದಿಲ್ಲ. ಸೊಪ್ಪೆಲ್ಲ ಚೆನ್ನಾಗಿ ಬೇಯಿಸ್ಬಿಟ್ಟು ನಾನು ರುಬ್ಬಿದಂತಹ ಮಸಾಲೆ ಕೂಡ ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕುದಿಯೋದಕ್ ಬಿಡ್ತೀನಿ. ಸೊಪ್ಪು ಬೇಯಿಸುವಾಗ್ಲೂ ಕೂಡ ನಾನು ಸ್ವಲ್ಪ ಉಪ್ಪನ್ನ ಹಾಕಿದ್ದೆ. ಪಲ್ಯ ಕೂಡ ರೆಡಿ ಆಯ್ತು. ಇವಾಗ ಅನ್ನಕ್ಕಿಡ್ಬೇಕು. ಕೊನೆಯದಾಗಿ ಇವತ್ತು ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಅನ್ನ ಮಾಡ್ಕೊಂಡು ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡ್ಕೊಳ್ಬೇಕು. ನಾನು ಅನ್ನಕ್ಕಿಟ್ಬಿಟ್ಟು ಇಲ್ಲಿ ತರಕಾರಿ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ತಂದಿದ್ದೆಲ್ಲ ಹಾಗೆ ಇತ್ತು, ಸ್ವಲ್ಪ ಸ್ವಲ್ಪ ಮಾತ್ರ ತೆಗ್ದಿದ್ದೆ, ಸೊಪ್ಪುಗಳೆಲ್ಲ ಮಾತ್ರ ತೆಗ್ದಿದ್ದೆ. ತರಕಾರಿನ ಈ ಸ್ಟ್ಯಾಂಡ್ ಅಲ್ಲಿ ಹಾಕಿಡ್ತೀನಿ. ತರಕಾರಿ ಅಂತಂದ್ರೆ ಟೊಮೆಟೊ, ಇನ್ನ ಈರುಳ್ಳಿ, ಆಲೂಗಡ್ಡೆ, ಶುಂಠಿ ಇವಿಷ್ಟನ್ನೇ ಇದ್ರಲ್ಲಿ ಹಾಕಿಡೋದು. ಟೊಮೆಟೊ ಮತ್ತೆ ಬೆಳ್ಳುಳ್ಳಿ ಎರಡು ಕೂಡ ಒಂದು ಬುಟ್ಟಿನಲ್ಲಿ ಹಾಕಿಡ್ತೀನಿ. ಅಂದ್ರೆ ಟೊಮೆಟೊ ಹಾಗೆ ಹಾಕಿದ್ರೆ ಎಲ್ಲಾದ್ರೂ ಒಂದ್ ಹಾಳಾದ್ರೆ ಅದ್ರ ನೀರೆಲ್ಲ ಇಳ್ದು ಮತ್ತೆ ಮಿಕ್ಕಿದ ಆಲೂಗಡ್ಡೆ ಈರುಳ್ಳಿಗೆಲ್ಲ ತಾಕ್ತದಲ್ವಾ ಆ ನೀರೆಲ್ಲ, ಹಾಗಾಗಿ ಒಂದು ಬುಟ್ಟಿನಲ್ಲಿ ಹಾಕೋದು. ಅವರೆಕಾಳೆಲ್ಲ ಎತ್ತಿಡ್ತಾ ಇದ್ದೀನಿ. ಅವರೆಕಾಳು ಇನ್ನ ಹಸಿ ಬಟಾಣಿ ತಂದಿದ್ದೆ ಸಂತೆಯಿಂದ, ಹಾಗೆ ಬೆಂಡೆಕಾಯಿ ಕೂಡ ತಂದಿದ್ದೆ. ಎಲ್ಲ ಎತ್ತಿಟ್ಟಿದ್ದಾಯ್ತು. ನಾನು ಕಿತ್ಲೆ ಹಣ್ಣನ್ನ ಅರ್ಧ ಕೆಜಿ ತಗೊಂಡಿದ್ದೆ, 4 ಬಂದಿತ್ತು. ಆಯಿಗೊಂದ್ ಕೊಟ್ಟಿದ್ದೆ, 3 ಮಿಕ್ಕಿದೆ. ಮತ್ತೆ ನಾನು ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರಾತ್ರಿ ಸಿಗ್ತಾ ಇದ್ದೀನಿ. ಮತ್ತೆ ಏನು ವಿಡಿಯೋ <laughs> ಮಾಡೇ ಇಲ್ಲ ನಾನು. ಪಾಪು ಬಂದಿದ್ದ, ಆಟ ಆಡ್ತಾ ಇದ್ದ. ಚಿಕ್ಕಮ್ಮ ಪೇಪರ್ ಕಟಿಂಗ್ ಮಾಡುವ, ತುಂಬಾ ದಿನಗಳೇ ಆಯ್ತು, ಒಂದು 3-4 ದಿನ ಆಯ್ತಲ್ವಾ ಅಂತ ಹೇಳ್ತಾ ಇದ್ದ. ಹಾಗಾಗಿ ಇಬ್ರುನು ಕೂತ್ಕೊಂಡು ಪೇಪರ್ ಕಟಿಂಗ್ ಮಾಡ್ತಾ ಇದ್ವಿ. ಪಾಪುಗೆ ಇವಾಗ ರಜಾ ಇದೆ ಅಲ್ವಾ, ಸಂಡೇ ಮತ್ತೆ ಸೋಮವಾರ ಎಲ್ಲಾನು. ಇವತ್ತೆಲ್ಲ ಆಟ ಆಡ್ಕೊಂಡಿದ್ದಾನೆ, ಹೋಮ್ವರ್ಕ್ ಅನ್ನ ನಿಧಾನಕ್ ಮಾಡ್ಕೊಂಡ್ರೆ ಆಯ್ತು ಅಂತ. ಹಾಗೆ ಜೇಮ್ಸ್ ತಿಂತಾ ಇದ್ದ. ಎಲ್ಲಾದ್ರೂ ಅಪರೂಪಕ್ಕೆ ಕೇಳ್ತಾನೆ ಜೇಮ್ಸು, ಈ ಚಾಕ್ಲೇಟು, ಜ್ಯೂಸ್ ಎಲ್ಲಾನು. ಪ್ರತಿದಿನ ಇದೆಲ್ಲ ನಾವ್ ತಂದ್ಕೊಡ್ತೀವಿ ಅಂತ ಅಲ್ಲ. ಮೊಬೈಲ್ ಅನ್ನ ಇಟ್ಟಿದ್ ನೋಡಿದ್ರೆ ಸಾಕು, ಹೊಸ ಹೊಸ ಎಕ್ಸ್ಪ್ರೆಷನ್ ಎಲ್ಲ ಕೊಡ್ತಾನೆ <laughs> ಸಾನು ಪಾಪು. ಹಾಗೆ ನನ್ನ ಹತ್ರ ಹೇಳ್ತಾ ಇದ್ದ, ಚಿಕ್ಕಮ್ಮ ಗಮ್ ಬೇರೆ ಮುಗಿತಾ ಇದೆ, ಸಣ್ಣ ಪಪ್ಪಗೆ ಒಂದು ಮೆಸೇಜ್ ಹಾಕಿಡು ಅಂತ. ನಾನು ಫೋಟೋ ತೆಗ್ದ್ಬಿಟ್ಟು ಒಂದು ಮೆಸೇಜ್ ಹಾಕ್ತಾ ಇದ್ದೀನಿ, ಈ ತರ ಗಮ್ ತರ್ರಿ ಅಂತ. ಹಾಗೆ ತುಂಬಾ ಹೊತ್ತು ಇವತ್ತು ಆಟ ಆಡ್ಕೊಂಡಿದ್ದ. ಅಂದ್ರೆ ನೆಕ್ಸ್ಟ್ ಡೇ ರಜಾ ಎಲ್ಲ ಇರತ್ತಲ್ವಾ, ಅಂತಹ ದಿನ ತುಂಬಾ ಹೊತ್ತು ಮೇಲ್ಗಡೆ ಇರ್ತಾನೆ.
ಪಾಪು ಹೋದ್ಮೇಲೆ ನಾನು ಸ್ವಲ್ಪ ಟಿವಿ ನೋಡಿದೆ, ಸರಿಗಮಪ ನೋಡಿದೆ. ಇನ್ನು ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.